ಬಂದಿರುವಂತಹ ಚಿತ್ರತಂಡದ ಪ್ರೋತ್ಸಾಹಕ್ಕೆ ಬಂದಿರುವಂಥ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಅಭಿನಂದನೆಗಳು. ಟ್ರೈಲರ್ ಲಾಂಚ್ ಆಗಿದೆ, ಒಳ್ಳೇದಾಗಲಿ ನಿಮಗೆ. ನಿರ್ದೇಶಕ ಶಶಿ ಅವರಿಗೆ, ನಿರ್ಮಾಪಕರಾದಂಥ ಶಶಿ ಅವರಿಗೆ, ವೀರು ಅವರಿಗೆ, ನಮ್ಮ ಪ್ರೀತಿಯ ಈ ಚಿತ್ರದ ನಾಯಕ ನಟ ಪವನ್ಗೆ, ರವಿ ಸರ್ ಮನೆಗೆ ಹೋಗ್ತಿದ್ವಿ ನಾವು ನಮ್ಮ ಛತ್ರಪತಿ ಸಿನಿಮಾದ್ದು ಮ್ಯೂಸಿಕ್ ಮಾಡಿಸ್ಕೊಳ್ಳಿಕ್ಕೆ. ಪ್ರತಿಯೊಂದ್ಸರಿ ಹೋದಾಗ್ಲೂ ಇಷ್ಟತ್ರ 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 ಕಾಣೋ, ಏ ಎಷ್ಟುದ್ದ ಬೆಳೀತೇವ ಅಂತ ಅಂತ ಇರ್ತೀವಿ ನಾವು. ಸಿನಿಮಾ ನೋಡ್ತಾ ನಟನಾಗೂ ಬೆಳೀತಾನೆ. ಆಲ್ the best ನನಗೆ. ಸಿನಿಮಾದ ಕಥಾವಸ್ತು ಫಸ್ಟ್ ಭಾಳ ಇಷ್ಟ ಆಗಿತ್ತು ನನಗೆ. ಟೀಮು ನಾನು ಮೀಟ್ ಮಾಡಿದಾಗ ಅವಿನಾಶ್ ಅಂತ ನನ್ನ ಸ್ನೇಹಿತರು ಆ ಟೀಮ್ಗೆ ವರ್ಕ್ ಮಾಡಿದ್ರು, ಹಾಗಾಗಿ ನನಗೆ ಈ ಪಿಕ್ಚರ್ ಬಗ್ಗೆ ಗೊತ್ತಾಗಿತ್ತು. ಆ ಥಾಟ್ ಚಲೋ ಅನಿಸ್ತು. ಯಾವ ಥಾಟ್ ಇಟ್ಕೊಂಡು ಸಿನಿಮಾ ಮಾಡತ್ತೀರಿ ಅದು ಭಾಳ ಚಲೋ ಅನಿಸ್ತು. ಯಾಕಂದ್ರೆ ನಾವು ಈ ಮೋಹನ್ ಈಗ ಸ್ಟ್ಯಾಂಡಪ್ ಕಾಮಿಡಿಯನ್ ಬಂದಿದ್ರು, ಅವರು ಅವ್ರು ಮಾತಾಡತ್ತಿದ್ರು ಎಷ್ಟೊಂದು ವಿಚಾರಗಳಂದ್ರೆ ಇವಾಗ ನನಗೆ ನಮ್ಮಪ್ಪ ಆಗ್ಲಿ ನಮ್ಮವ್ವ ಆಗ್ಲಿ ಬಿಟ್ಟಿರ್ಲಿಲ್ಲಪ್ಪ ಅಂತಂದ್ರೆ ಮನೆಗೆ ಒದ್ದಾಡ್ಕೊತಾ ಕೂತಿದ್ದವಪ್ಪ ಅಂದ್ರೆ ಪ್ರಾಬ್ಲಿ ನಾನು ಸಿನಿಮಾಗೆ ಬರಲಿಲ್ಲ. ಬಹಳ ಜನ ನನ್ನ ಫ್ರೆಂಡ್ಸ್ಗಳು ನಮ್ಮ ಥಿಯೇಟರ್ನಾಗ ಇದ್ದವರು, ನಾಟಕ ನಾಟಕ ಮಾಡ್ಬೇಕು ಅಂತ ಬಂದವರಾಗ್ಲಿ, ನಮ್ಮ ತಂಡದಾಗಿದ್ದವರಾಗ್ಲಿ, ಒಂದ್ ಹತ್ತು ಜನ ಇರ್ತೀವಪ್ಪ ಅಂತಂದ್ರೆ ಈಗ ಒಂದ್ ಮೂರ್ ಜನ ಆಕ್ಟಿವ್ ಆಗಿರ್ತೀವಿ, ಇನ್ನೊಂದ್ ಏಳು ಜನ ವಾಪಸ್ ಮನೆಗೆ ಹೋಗಿರ್ತಾರ. Because priorities ಮಾಡಿರ್ತಾರ ಬೇರೆ ಕೆಲಸನ. ಒಂದು ಎರಡನೇದು ಮನೆಗ ಅಷ್ಟು ಸಪೋರ್ಟ್ ಸಿಕ್ಕಿರೋದಿಲ್ಲ, ಜೆನ್ಯೂನ್ ಕಾರಣಗಳು ಇರ್ತಾವ. ಬಟ್ ನನಗೆ ನಮ್ಮ ಅಪ್ಪಂದು ನಮ್ಮ ಅವ್ವಂದು ಸಪೋರ್ಟ್ ಸಿಕ್ತು, ದೋಸ್ತರು ಸಪೋರ್ಟ್ ಸಿಕ್ತು, ಹಿಂಗಾಗಿ ನಾವು ಆಕ್ಟರ್ ಆಗಕ ಆತು. ಕಣ್ಮುಂದೆ ಎಲ್ಲರಿಗೂ ಫಸ್ಟ್ ಕೆಟ್ಟ ಎಕ್ಸಾಂಪಲ್ ಸಿಗ್ತಾವಲ್ಲ. ಈಗ ಸ್ಟಾರ್ಸ್ ಅಂತ ತಗೊಂಡ್ರೆ ಎಷ್ಟು ಜನ ಕಾಣಿಸ್ತಾರೆ, ಸ್ಟಾರ್ ಡೈರೆಕ್ಟರ್ಸ್ ಅಂತ ತಗೊಂಡ್ರೆ ಎಷ್ಟು ಜನ ಕಾಣಿಸ್ತಾರೆ. ನಮ್ ಕಣ್ಮುಂದೆ ಬರೀ ಫಸ್ಟ್ ಕಾಣಿಸೋದ ಎಡವಿದವರು, ಮನೆಗೆ ವಾಪಸ್ ಬಂದವರು, ಒದ್ದಾಡ್ಕೋತ ಏ ಇದಾಗಲ್ಲ ಕೆಲಸ ಅಂತ ಅನ್ಕೊಂಡವ್ರು ಬಹಳ ಜನ ಕಾಣಿಸ್ತಿರ್ತಾರೆ. ಹಿಂಗಾಗಿ it is very usual, very normal. ಅಪ್ಪ ಅಮ್ಮಂದ್ರಿಗೆ ಭಯ ಇರ್ತದೆ. ಬಟ್ ಒಂದ್ ಸಣ್ಣ ಸಹಾಯ ಅಂತ ಸಿಕ್ತಪ್ಪ ಅಂತಂದ್ರೆ ಬಹಳ ದೊಡ್ಡ ಮಟ್ಟಕ್ಕೆ ಬರ್ತಾರೆ. ಆ ತರ ದೊಡ್ಡ ಮಟ್ಟಕ್ಕೆ ಬಂದವ್ರದ್ದು ಉದಾಹರಣೆಗಳು ಬಹಳ ಇದಾವು. ಸೊ ಆ ತರದ ಒಂದು ಕಥಾವಸ್ತು ಅದನ್ನ ಇಟ್ಕೊಂಡು ಸಿನಿಮಾ ಮಾಡಿರಿ. ಎಸ್ಪೆಷಲಿ ನಮ್ಮ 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 ಕಡೆ ಎಲ್ಲ ನಮ್ಗೆ ಸಣ್ಣರಿದ್ದಾಗೆಲ್ಲ ಒಂದೆರಡು ಬೀಸೋರು, ಕರೆಕ್ಟಾಗಿ ಓದ್ಲಿಲ್ಲ ಅಂದ್ರೆ ಮಗನ ನಾಳೆ ಚಲೋ ಕನ್ಯೆ ಸಿಗಂಗಿಲ್ಲ ನೋಡು ಅಂತ. ಆದ್ರ ಅಲ್ಲಿಂದ ಅಲ್ಲಿಗೆ ಯೋಚನೆ ಮಾಡಿ ಇಲ್ಲಿ ಇಲ್ಲಿ ಹೊಡ್ತಾ ಕೊಡೋರು, ಏಯ್ ನಾವು ಓದಕ್ಕಾಗಿಲ್ಲ, ನಾವು ಟೆಂತ್ ಅಲ್ಲಿ ಬಿಟ್ಟಿವಿ ಮಗನ, ನಿಂಗ ಏನ್ ಬ್ಯಾನ್ ಆಗೈತೆ ಓದಕ ಅಂತ. ಓದ್ ಇಂಪಾರ್ಟೆಂಟ್ ಕರೆಕ್ಟ್, ಬಟ್ ನಮಗೆ ಇನ್ನೂ ಎಷ್ಟೊಂದು ವಿಷಯಗಳು ಅಂದ್ರೆ ಇವಾಗ ನಾವು ಟೆಂತ್ ಇದ್ದಾಗ ನಮಗ್ ಗೊತ್ತಿದ್ದು ಎರಡ, ಒಂದ್ ಸೈನ್ಸ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಆರ್ಟ್ಸ್ ಮಾಡ್ಬೇಕು. ಓ ಇನ್ನೊಂದ್ ಐತೆ ಇಡ್ಲಿ ಕಾಮರ್ಸ್ ಐತಿ, ಕಾಮರ್ಸ್ ಐತಿ ಅಂತ ನೆನಪು.
ಅದು ಬಿಟ್ಟಂದ್ರೆ ಇನ್ನೂ ಭಾಳ ಇರ್ತಾವ. ಅಂದ್ರೆ ಓದೋದ್ರಾಗೂ ಭಾಳ ಇರ್ತಾವ, ಆಮೇಲೆ ಕ್ರಿಯೇಟಿವ್ ಆಸ್ಪೆಕ್ಟ್ಸ್ ಅಂತ ಭಾಳ ಇರ್ತಾವ. ಅದೆಷ್ಟೊಂದು ಅರಿವು ಇರಂಗಿಲ್ಲ ನಮಗೆ. ಬಹುಶಃ ಈ ಸಿನಿಮಾ ನೋಡೋದವ್ರಿಗೆ, ಆ, ಎಷ್ಟೊಂದು ಪೇರೆಂಟ್ಸ್ಗಳಿಗೆ, ತಂದೆ ತಾಯಂದ್ರಿಗೆ ಆ, ತಮ್ಮ ಮಕ್ಕಳಲ್ಲಿರುವಂತ ಆ, ಒಂದು ಟ್ಯಾಲೆಂಟ್ನ ಗುರುತಿಸುವಂತ ಆ, ಒಂದು ಸಂಯಮ ಆಗ್ಲಿ ಅಥವಾ ಆಸಕ್ತಿ ಆಗ್ಲಿ ಬೆಳೀತೈತೆ ಅಂತ ಅನ್ಕೋತೀನಿ. ಆಮೇಲೆ ಬೆಳೀಲಿ ಅಂತ ಆಶಿಸ್ತೀನಿ. ಇಡೀ ತಂಡಕ್ಕೆ ಮತ್ತೊಂದ್ಸರಿ ಆಲ್ the best, ಒಳ್ಳೇದಾಗ್ಲಿ.